ಮಚ್ಮುನಿಯ ಮಾದೇವ
ಏ ಅದೇನ್ರಿ?
ಅಕ್ಬರ್
ಅದೇನ್ರಿ?
ಬ್ಲೇಡ್ ಮಾದ
ಇದನ್ರಿ.
ಟೋನಿ
ಬಂದನ್ರಿ.
ಜಾನಿ.
ಏ, ಕಣ್ಮುಂದ್ ಹಾಜರಾಗಿರೋದು ಕಾಣಿಸ್ವಲ್ಲ, ಹಾಜರಿ ಕೂಗಕ್ಕೆ ಸಾಲಿ ಅನ್ಕೊಂಡೆ ನೀನ್ ಅವನ.
ಸಾಧು, ಈ ಸಾಧು ಇರ್ಬೇಕಾದ್ರೆ ತ್ರಾಸ ಯಾಕೆ ತಗೋತೀಯೋ ತಮ್ಮ? ಇದಂಗೆ
ತಮಿಳ್ನಾಡು ಕಾವೇರಿನಾಗ ಡುಬ್ಕಿ ಹೊಡ್ದಂಗೈತಣ.
ಬ್ಲೇಡು, ಚಾಕು, ಚೂರಿ, ಮಚ್ಚು ಇವೆಲ್ಲ ನಿಮ್ಮ ಆಯುಧಗಳು. ನೀವು ರೌಡಿ. ಈ ಸಾಧು ಬೋ ಸಾಧು ಅದಾನ, ಟಿಂಗರ್ ಬುಡ ಅದಾನ. ಏನ್ ಹಕೀಕತ್ ನಡ್ಸಿದ್ರು ಯಾರು ಹುಕುಮತ್ ನಡೆಯಕ್ಕಿಲ್ಲ ಅಂತ ಅನ್ಕೊಂಡ್ರೇನ? ನಾನ್ ಡಿಚ್ಚಿ ಹೊಡೆದ್ರೆ ನಿಮ್ ತಲೆಗೆ ಎರಡು ಹೋಳಾಗ್ತೈತಿ, ಹಲ್ಲು ಕಡಿದ್ರೆ ಊರೇ ನಡಕ್ತೈತಿ, ನಾನ್ ಡ್ಯೂಟಿ ಮೇಲಿದ್ರೆ ಸೊಳ್ಳೆನು ಸೈಲೆಂಟ್ ಆಗ್ತೈತಿ. ಅಂತದ್ರಲ್ಲಿ ಮ್ಯೂಸಿಯಂನೇ ದರೋಡೆ ಮಾಡಿದಿರ ಅಂದ್ರೆ ನಿಮಗೆ ಎಷ್ಟು ಚರ್ಬ್ ಇರ್ಬೇಕು. ಕದ್ದವ ಯಾವನ್ ಕಳ್ಳ ಅದಾನ ಅಂತ ಹೇಳಿದ್ರೆ ಸರಿ, ಇಲ್ಲ ನಿಮ್ ತಲೆ ಎರಡು ಹೋಳಾಗ್ತೈತಿ, ಖಬರ್ ಇರ್ಲಿ. ಕಳ್ಸ್ಬೇಡುವೋ ಸುಳಿ ಮಗನ, ಗಿಡ್ಡಿದ್ದಾನ ಹ್ಯಾಂಗ್ ಡಿಚ್ಚಿ ಹೊಡಿತಾನ ಅಂತ ತಾತ್ಸಾರ ಮಾಡ್ತೀಯನ? ಏ ಕೆಲಸ ಇದಂಗೆ
ಟೈಗರ್ ಪ್ರಭಾಕರ್ ಟೈಟ್ಲ್ ಕಿತ್ಕೊಂಡ್ಬಿಡ ಕಣ.
ಯಾ <laughs> ಏ ಮ್ಯಾನ್, ಏನಂಗ್ ಗುರಾಯಿಸ್ತೀಯ? ಕಣ್ಣಿದ್ರೆ ನೋಡ್ಬೇಕು, ಗುರಾಯಿಸ್ಬಾರ್ದು. ಗುರಾಯಿಸಿದ್ರೆ ಬೂಟ್ ಕಾಲಲ್ಲಿ ಒತ್ತು ಶರ್ಟ್ ನೇತಾಕೋ ಜಾಗದಲ್ಲಿ ನಿನ್ನ ನೇತಾಕ್ಬಿಡ್ತೀನಿ ಮ್ಯಾನ್. ನೋ ಬ್ಲೇಡ್ ಇದೆ ಅಂತ ಮಂದಿ ನಿದ್ರಿಸ್ತೀಯಾ? ಈಗ ಬ್ಲೇಡು ಬೋಳ್ಸ್ಲಾ ಇಲ್ಲ ಬಳಸ್ಲಾ? ನಿಮ್ಮಂತವ್ರಿಗೆ ಇಲ್ಲೇ ಕುಯ್ಬೇಕು. ಇದಂಗೆ
ಚಿಂದಿ. ಇದುವರೆಗೂ ಬಂದಿರೋ Police ಸ್ಟೋರಿ ಹೀರೋಗಳೆಲ್ಲ ನಿಮ್ ಮುಂದೆ ಸತ್ರಣ್ಣ.
ಸಾಯಿ, ಇವೆಲ್ಲ ನನಗೆ ಬಚ್ಚಗಳು, ಲುಚ್ಚಗಳು. 1947ರಿಂದ 1997 ತನಕ ಗಾಂಧಿ ಸತ್ತಾಗಿಂದ ಗಾಂಧಿ ಮರೆಯೋವರೆಗೂ 50 ಇಯರ್ಸ್ ಫ್ರೀಡಮ್ ನ ಯಾರೋ ಒಬ್ಬ ಗಂಡು ತಂದ್ಕೊಟ್ಟ. ಅದನ್ನ ನೀವು ಗಾಂಡುಗಳ ತರ ಉಪಯೋಗಿಸ್ಕೊಂತ ಕೊಲೆ, ಸುಲಿಗೆ, ಅತ್ಯಾಚಾರಗಳು ಮಾಡಿ ಸ್ವಚ್ಛವಾಗಿದ್ದ ನಮ್ ದೇಶನ ತಿಪ್ಪೆ ಗುಂಡಿ ಮಾಡಿ, ಅಷ್ಟೇ ಯಾಕೆ ಪರಪರ ಅಂತ ಕಿರ್ಕೊಂತ ಬೋ ಬೋ ಅಂತ ಬಡ್ಕೊಂತ ಇದ್ದೀರ ಬಾಲ್ಸ್ ಲೋಡಕ್ಕೆ ಬಾಲ್ಸ್. ಯಾಕೆ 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 ಹೀಗೆ ಹುಟ್ಟಿ ದೇಶಕ್ಕೆ ನೀವೆಲ್ಲ ಬಗ್ನಿ ಗುಟ ಇಡ್ತೀರಾ ಅಂತ ಗೊತ್ತಿದ್ದಿದ್ರೆ ಬ್ರಿಟಿಷ್ನವ್ರನ್ನ ಇಲ್ಲೇ ಉಳಿಸ್ಕೋಬೋದಿತ್ತು. ಅವ್ರ ಗೂಟಕ್ಕೇನು ಕಮ್ಮಿತ್ತು, ಅದರಲ್ಲೇ ಬಗ್ಗಿಸ್ಕೋಬೋದಿತ್ತು, ಬೆಳ್ಳಿಗೆ ಬರ ಇತ್ತು. ಅಳಬೇಡ,
ನಿನ್ನೊಬ್ಬನ ಕಣ್ಣೀರನ್ನ ಈ ದೇಶದ ಕೊಳೆ ತೊಳೆ ಆಗಿದ್ರೆ ನಿನಗಿಂತ ಮುಂಚೆ ನಾನೇ ಹತ್ತು ಬಿಡ್ತಾ ಇದ್ದೆ.
ಅಳಬೇಕಾದವರು ನಾವಲ್ಲ, ಈ ಲುಚ್ಚಾಗಳು, ಲೋಫರ್ಗಳು, ಲಫಂಗಿಗಳು. ಪರಂಗಿಯರ್ನ ಪಿರಂಗಿಯಲ್ಲಿ ಉಡಾಯಿಸಿದವ್ರು ನಾವು. ಹೇಗಿದ್ವಿ, ಯಾಕೆ ಹಿಂಗಾದ್ವಿ? ಕಮಾನ್, tell me, tell me, tell me, tell me, tell me, tell me. ಹೇಳ ನಿಮ್ಮ ಇದಂಗೆ.
ನೀವು ಇನ್ಸ್ಪೆಕ್ಟರ್ ಅಲ್ಲ, ಸೂಪರ್ ಆಕ್ಟ್.
ಹಂಗಾರೆ ಓಡೋಗ್ಬಿಡ್ಲಾ? ಹಿಂಗ ಆಗ್ತಿದ್ದು ನೋಡಿದ್ನಲ್ಲ ಅಲ್ಲಿಗೆ. ಜೆರಾಕ್ಸ್, ಜೆರಾಕ್ಸ್, ಡೂಪ್ಲಿಕೇಟ್ಸ್. ನೀನ್ ಮಾಡೋದು ಅವನ ಮೇಲೆ ಬರುತ್ತೆ, ಅವ್ನ್ ಮಾಡೋದು ನಿನ್ ಮೇಲೆ ಬರುತ್ತೆ. ನಮಗೆ ಟೋಟಲ್ ಕನ್ಫ್ಯೂಸ್. ನೋ ಇವ್ರು ಕೊಡೋದು ಒನ್ ಪೇಸ್ ಕಟ್ ಡಮಾರ್.
ಏನೋ ಬಚ್ಚ ಅದೀಯ, ಆಡ್ಲಿಕ್ಕೆ ಅಂತ ಬಿಟ್ರ ಮಗನ ನಮಗ ಆಟ ಆಡಿಸ್ತಿ. ಬೀಸಿದ್ರ ಉತ್ತರಿಸಿದ್ರ ಉಳ್ಳಾಗಡ್ಡಿ ಆಗ್ತೀಯ. ಯಾಕ ಇವ್ನ?
ಇದಂಗೆ ಒಂದ್ ಐತೆ.
ಈಗ ತಾನೇ ಹುಟ್ಟಿದ ಮಗು ಕಣಣ್ಣ.
ನಿಮ್ SI ಬಂದ್ರ ನಮ್ ಕಡಿ ಕಳ್ಸು. ಗಂಡಸ ಸವಾಸನೆ ಇಲ್ದ ಒಳ್ಳೆ ಜಾಲಿ ಮರದಂಗ ಗಡ್ಸಾಗ್ಯಾಳ. ಹೂ ಬಿಡ್ಸೋದ್ ಹೆಂಗಂತ ತೋರ್ಸ್ಕೊಡ್ತೇವೆ ಬದಲೇ.
ಇದಂಗೆ ಕೇಸ್ ಬುಕ್ ಮಾಡ್ಲಿಲ್ಲ ಅಂದ್ರ ಮೇಡಮ್ ಗರಂ ಆಗ್ತಾರ. ಹಂಗಾರೆ ಮೇಡಮ್ಗೆ ಮೆಸೇಜ್ ಕೊಡೋಣ.
ಅವಳು ಶೀಲದಾಳಲೆ, ಎಲ್ಲಿ ಹುಡುಕ್ತಿ, ಯಾರಿಗೆ ಎಲ್ಲಿ ಹೆಂಗ್ ಹೊಡಿಲಿ ಅಂತ ಊರ್ ತಿರುಗ್ತಾ ಇರ್ತಾಳಲೆ.
ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ತುಂಟರ ಕಟ್ಟೆನ Subscribe madi. ಧನ್ಯವಾದ.